ತುಂಬ ಖುಷಿ ಆಗುತ್ತೆ. ಅವರು ತುಂಬ ಶ್ರಮ ಪಡೋ ಜೀವಿ, ಎಲ್ರಿಗೂ ಗೊತ್ತಿದೆ ಅವ್ರು ಏನು ಮಾಡಿದ್ದಾರೆ, ಇಲ್ಲಿವರೆಗೂ ಹೇಗೆ ಬೆಳ್ಕೊಂಡು ಬಂದರು. ನಾನೇನು ಹೊಸದಾಗಿ ಹೇಳೋ ಅಷ್ಟೇ ಇಲ್ಲ, ಎಲ್ರಿಗೂ ಗೊತ್ತಿದೆ ಅಲ್ವಾ?
ಓಕೆ.
ಹಾಗಾಗಿ ಹೊಸದಾಗಿ ಏನೂ ಇಲ್ಲ, ಎಲ್ಲ ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟು ಅವ್ರು ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ.
ಓಕೆ.
ಭಾಳ ಖುಷಿ ಆಗ್ತಿದೆ.
ಈಗ 5 ಸಿನಿಮಾಗಳನ್ನ ಅನೌನ್ಸ್ ಮಾಡ್ತೀನಿ ಅಂತ ನಿಮ್ಗೆ ಮೊದಲೇ ಹೇಳಿರ್ತಾರೆ. ಆ ಸಂದರ್ಭದಲ್ಲಿ ನೀವು ಅವ್ರಿಗೆ ಏನ್ ಹೇಳಿದ್ರಿ, ಏನೆಲ್ಲ ಸಲಹೆಗಳನ್ನ ಕೊಟ್ರಿ ಅಂತ ಹೇಳಿ?
ಇಲ್ಲ, ನಾನು ಹೆಚ್ಚಾಗಿ ಅವ್ರಿಗೇನು ಸಲಹೆ ಕೊಡಲ್ಲ.
ಹ್ಮ್.
ಏನಂದರೆ ಹೆಂಗೆ ಮಾಡೋದು, 5 ಸಿನಿಮಾ ಒಟ್ಟೊಟ್ಟಿಗೆ ಅಂದರೆ ಹೇಗೆ ಮಾಡೋದು, ಕಷ್ಟ ಆಗುತ್ತಲ್ವ ಪ್ರೊಡಕ್ಷನ್ನು ಆ ಕಡೆ, ಮತ್ತು ಇವರು ಡೈರೆಕ್ಷನ್ ಯಾವ್ದ್ಯಾವ್ದು ಮಾಡ್ತಾರೆ, ಸೊ ಅದ್ರ ಬಗ್ಗೆ ಮಾತಾಡ್ತೀವಿ.
ಹ್ಮ್. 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 ಹ್ಮ್.
ಸೊ ಅವರು ಪ್ಲ್ಯಾನ್ ಮಾಡ್ತಾರೆ ಎಲ್ಲ ನೀಟಾಗಿ, ಯಾವ್ದು ಹೆಂಗೆ ಮಾಡಬೇಕು, ಎಲ್ಲ ಟೀಮ್ ಮಾಡಿದ್ದಾರೆ.
ಓಕೆ. ಹ್ಮ್. ಹ್ಮ್. ಹ್ಮ್.
ಸೊ ಪ್ರತಿಯೊಂದು 5 ಸಿನಿಮಾದಲ್ಲೂ 5 ಟೀಮ್ ಇದೆ.
ಹ್ಮ್. ಓಕೆ.
ಸೊ ಎಲ್ಲರೂ ವರ್ಕ್ ಮಾಡ್ತಿದ್ದಾರೆ, ಚೆನ್ನಾಗಿ ನಡೀತಾ ಇದೆ.
ಹ್ಮ್. ಓಕೆ. ಅವ್ರು ಹೇಳಿ, ನಾನು ಕೇಳಿದೆ ಸರ್, ಏನು ಸರ್ ಮನೆಗೆ ಮಕ್ಕಳಿಗೆ ಟೈಮ್ ಕೊಡ್ತೀರಾ ಇಲ್ವಾ, ಹೇಗೆ ಹಿಂಗಾದ್ರೆ ಹಿಂಗೆ ಅಂತ. ಇಲ್ಲ, ನಂಗೆ 44 ವರ್ಷ ಆಯಿತು, ಮಕ್ಕಳೆಲ್ಲ ಹೆಗಲೆತ್ತರಕ್ಕೆ ಬಂದಿದ್ದಾರೆ, ಇನ್ನು ಟೈಮ್ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಟೈಮ್ ಕೊಡೋದು ಸ್ವಲ್ಪ ಕಷ್ಟ ಆಗುತ್ತೆ 100% ಈ ಥರ ಸಾಹಸಕ್ಕೆ ಕೈ ಹಾಕ್ತಕ್ಕ. ಆ ಸಂದರ್ಭದಲ್ಲಿ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ? ಈಗ ಮಕ್ಕಳು ಕೇಳೇ ಕೇಳ್ತಾರೆ, ಅಪ್ಪ ಎಷ್ಟೊತ್ತಿಗೆ ಬರ್ತಾರೆ, ಅವ್ರ ಜೊತೆ ಊಟ ಮಾಡಬೇಕು, ಔಟಿಂಗ್ ಹೋಗ್ಬೇಕು, ಈ ಥರ ಎಲ್ಲ ಪ್ರಶ್ನೆಗಳಿದ್ದೇ ಇರುತ್ತೆ ಮಕ್ಕಳದು. ಆಗ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ನೀವು ಅಂತ?
ಇಲ್ಲ, ಅವ್ರಿಗೆ ಮಕ್ಕಳಿಗೆ ದೊಡ್ಡವರಾದಮೇಲೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಯಾಕಂದರೆ ಇವಾಗ ಟೈಮ್ ಕೊಡ್ತಾ ಇಲ್ಲ ಅನ್ನೋ ಹಾಗೆ ಹೇಳಂಗೆ ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್.
ಅವರು ಟೈಮ್ ಕೊಡ್ತಾ ಇರೋದಕ್ಕೆ ಅಲ್ವಾ ನಾವು ಇಷ್ಟು ಚೆನ್ನಾಗಿರೋದು.
ಹೌದು. ಹ್ಮ್ ಹ್ಮ್ ಹ್ಮ್.
ಸೊ ಅವ್ರು ರಾತ್ರಿ ಬರ್ತಾರೆ, ಅದೇ ಸಾಕು ಅವ್ರಿಗೆ, ಅದೇ ಖುಷಿ ಪಡ್ತಾರೆ ಮಕ್ಕಳು.
ಓಕೆ.
ಮತ್ತು ಯಾವಾಗಾದರೂ ಸ್ಪೆಷಲ್ ದಿನ ಇರುತ್ತಲ್ವ, ಹೊರಗಡೆ ಕರ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್.
ಹೀಗೆ ಒಂದಿನ ಅವ್ರ ಜೊತೆ ಸ್ಪೆಂಡ್ ಮಾಡೇ ಮಾಡ್ತಾರೆ.
ಓಕೆ. ಇವತ್ತು ಅವರ ಹುಟ್ಟುಹಬ್ಬ, ಏನು ಸ್ಪೆಷಲ್ ಗಿಫ್ಟ್ ನಿಮ್ಮ ಕಡೆಯಿಂದ ಕೊಟ್ರಿ ಅಂತ ಹೇಳಿ?
ಇಲ್ಲ, ಅಂಥದ್ದು ಏನಿಲ್ಲ.
ಹ್ಮ್
ಅವ್ರಿಗೆ ಪೂಜೆ ಮಾಡೋದಂದರೆ ಭಾಳ ಇಷ್ಟ.
ಹ್ಮ್
ಅಲಂಕಾರ ಮಾಡಿ ದೇವ್ರ ಮನೇಲಿ ತುಂಬ ಚೆನ್ನಾಗಿ ಪೂಜೆ ಆಗಬೇಕು.
ಹ್ಮ್.
ನಮಗೂ ಪೂಜೆ ಮಾಡೋದಂದರೆ ಭಾಳ ಇಷ್ಟ. ಸೊ ಅದು ಪೂಜೆ ಮಾಡಿದ್ದೀನಿ.
ಸೊ ಸ್ಪೆಷಲ್ ಪೂಜೆ ಮಾಡಿದ್ದೀರಾ.
ಹಾಂ, ಹೌದು.
ಎಸ್. ಈಗ ಅಂದ್ರೆ ಅವರ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ನೋಡಿದ್ದಾರೆ, ಸಾಕಷ್ಟು ಅವಮಾನಗಳನ್ನ ಅನುಭವಿಸಿದ್ದಾರೆ. ಬಟ್ ಇವತ್ತು kabzaa ಅಂತಹ ಸಿನಿಮಾಗಳನ್ನ ಕೊಟ್ಟು, ಅಥವಾ ತಾಜ್ ಮಹಲ್, ಚಾರ್ಮಿನಾರ್, ಮೈಲಾರಿ ಹೀಗೆ ಹಲವಾರು ಅದ್ಭುತ ಸಿನಿಮಾಗಳನ್ನ ಕೊಟ್ಟು ಒಂದು ಲೆವೆಲ್ಗೆ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಸೊ ಅವರ ಏಳು ಬೀಳುಗಳನ್ನ ನೀವು ಕಣ್ಣಾರೆ ಕಂಡಿರ್ತೀರಾ, ಅವಮಾನಗಳನ್ನ ಕಂಡಿರ್ತೀರಾ, ಅವರ ನೋವು ಅನುಭವಿಸಿದ್ದನ್ನ ಕಣ್ಣಾರೆ ಕಂಡಿರ್ತೀರಾ. ಸೊ ಈಗ ಆ ವಿಚಾರವನ್ನ ಹಂಚಿಕೊಳ್ಳೋದಾದ್ರೆ ನೀವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ನಾನು ಅವ್ರ ಬಗ್ಗೆ ಹೇಳಬೇಕಂದ್ರೆ ಅವರು ತುಂಬ ಸಲ ಬೇಜಾರು ಮಾಡ್ಕೊತಾರೆ.
ಹ್ಮ್
ಯಾಕಂದರೆ ಒಳ್ಳೆ ಸಿನಿಮಾಗಳು ಬಂದಿದೆ, ನೀವೇ ನೋಡಿದ್ದೀರಿ.
ಹ್ಮ್. ಹೌದು.
ಅವರೆಲ್ಲ ಎಷ್ಟು ಸಿನಿಮಾಗಳು ಎಲ್ಲ ಮೆಸೇಜಸ್ ಇರುತ್ತೆ, ಒಳ್ಳೆ ಒಳ್ಳೆ ಸಬ್ಜೆಕ್ಟ್ಗಳು ಮಾಡ್ತಾರೆ.
ಹ್ಮ್
ತಾಜ್ ಮಹಲು, ಪ್ರೇಮ್ ಕಹಾನಿ ಕೂಡ ಒಳ್ಳೆ ನಮ್ಮ ಹೆಣ್ಮಕ್ಳುಗಳು ಅರ್ಥ ಮಾಡ್ಕೊಳ್ಳೋ ಅಂಥ ಮೂವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಮೈಲಾರಿ ತುಂಬ ಚೆನ್ನಾಗಾಯಿತು ಶಿವಣ್ಣ ಅವ್ರದ್ದು.
ಹ್ಮ್ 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 ಹ್ಮ್
ಮತ್ತು ಖೋಖೋ ಮಾಡಿದ್ರು, ಹೀಗೆ ಎಷ್ಟೊಂದು ಮಾಡಿದ್ರು. ಚಾರ್ಮಿನಾರ್ ಎಷ್ಟು ಚೆನ್ನಾಗಿದೆ. ಸೊ ಅವ್ರ ಬಗ್ಗೆ ಹೇಳಂಗಿಲ್ಲ, ಎಲ್ಲ ಅವ್ರು ಕೊಟ್ಟಿದ್ದಲ್ಲ, ನೀವು ಅವ್ರ ಕಡೆಯಿಂದ ಪಡ್ಕೊತಾ ಇರೋದು.
ಹ್ಮ್.
ಸೊ ಅದು ಖುಷಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.